ನಮಸ್ಕಾರ ಎಲ್ಲರಿಗೂ, Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇವತ್ತು ತಂಗಳನ್ನದ ವಿಶೇಷತೆಯನ್ನು ತೋರಿಸ್ತಾ ಇದ್ದೀವಿ. ತಂಗಳನ್ನ ನಮ್ಮ ದೇಹದ ಆರೋಗ್ಯಕ್ಕೆ ಎಷ್ಟು ಇಂಪಾರ್ಟೆಂಟು, ಎಷ್ಟು ಒಳ್ಳೆಯದು ಅಂತ. ಇದರಿಂದ ನಮ್ಮ ಆರೋಗ್ಯ ತುಂಬ ವೃದ್ಧಿಸುತ್ತದೆ. ರಾತ್ರಿ ನಾವು ಏನು ತಂಗಳನ್ನ ಉಳಿದಿರುತ್ತಲ್ಲ, ಅದಕ್ಕೆ ನಾವು ಈ ರೀತಿ ಮೊಸರು ಅಥವಾ ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಮೊಸರು ಬೇಕಾದ್ರೂ ಹಾಕ್ಕೋಬೋದು ಅಥವಾ ನೀರಾದರೂ ಹಾಕ್ಕೊಂಡು ಕಲಸಿ ಇಕ್ಕೊಳ್ಳೋಣ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅನ್ನ ಮುಳುಗುವಷ್ಟು ನಾವು ನೀರು ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡಿಬಿಟ್ಟು ಓವರ್ ನೈಟು ಒಂದು ತಟ್ಟೆ ಮುಚ್ಚಿ ಇಕ್ಕಣ. ಓವರ್ ನೈಟ್ ಎಲ್ಲ ಪೂರ್ತಿ ಇದು ಫರ್ಮೆಂಟೇಷನ್ ಆಗಲಿ. ಈಗ 12 ಅವರ್ ಆಗಿದೆ ಓವರ್ ನೈಟು. ಈಗ ಓಪನ್ ಮಾಡೋಣ. ಈಗ ಚೆನ್ನಾಗಿ ಇದಾಗಿದೆ ಫರ್ಮೆಂಟೇಷನ್ನು. ಈಗ ಇದಕ್ಕೆ ಈರುಳ್ಳಿ ಸೇರಿಸ್ಕೊಳ್ಳೋಣ, ಕರ್ಬೇವಿನ ಸೊಪ್ಪು, ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಒಗ್ಗರಣೆ ಬೇಕಾದ್ರೂ ಹಾಕ್ಕೋಬೋದು, ಸಿಂಪಲ್ಲಾಗಿ ಹೀಗೆ ಮಾಡ್ಕೋಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಅಂತ ಹೇಳ್ಬಿಟ್ಟೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರೆಡಿಯಾಗಿದೆ. ತಂಗಳನ್ನ ಅಮೃತಕ್ಕೆ ಸಮಾನ. ರಾತ್ರಿ ಇದು ಈಗೆಲ್ಲ ಮಾಡ್ಕೊಳ್ಳೋದ್ರಿಂದ ಫರ್ಮೆಂಟೇಷನ್ ಆಗಿರುತ್ತದೆ. ಈ ನಮ್ಮ ಕರುಳಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಗುಡ್ ಬ್ಯಾಕ್ಟೀರಿಯಾಗೆ ಇದು ಒಂದು ಉತ್ತಮ ಆಹಾರ ಕೂಡ ಆಗಿದೆ. ಇದು ಉಪಯುಕ್ತ ಜೀವಾಣುಗಳ ಆಹಾರ ಕೂಡ, ಕರುಳಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದು ಈ ರೀತಿ ಮಾಡ್ಕೊಂಡು ಸೇವಿಸೋದ್ರಿಂದ B12 ಸಮಸ್ಯೆ ಇರುತ್ತಲ್ಲ, ಅವ್ರಿಗಂತೂ ತುಂಬಾ ಒಳ್ಳೆಯದು. ಇದರಲ್ಲಿ B12 ಕೂಡ ಇರುತ್ತದೆ. ಇದು ಸೇವಿಸೋದ್ರಿಂದ B12 ಉತ್ಪತ್ತಿ ಆಗುತ್ತದೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬೆಳಗಿನ ಆಹಾರ ಈ ರೀತಿಯೇ ಸೇವಿಸಬೇಕು. ಇಲ್ಲ ಪ್ರೀಬಯೋಟಿನ್ ಕೂಡ ಇದು. ಬೆಳ್ಳುಳ್ಳಿ, ಶುಂಠಿ, ಮೆಂತ್ಯಕಾಳು ರಾತ್ರಿ ನೆನೆ ಹಾಕಿ ಅಥವಾ ಮೊಳಕೆ ಬರ್ಸ್ಕೊಂಡು ಮೆಂತ್ಯಕಾಳು 2 ಪೀಸು ಬೆಳ್ಳುಳ್ಳಿ, 1 ಇಂಚು ಶುಂಠಿ ಕೂಡ ಸೇವಿಸ್ಬೋದು. ಅಗಸೆ ಮಜ್ಜಿಗೆ ಕೂಡ ಸೇವಿಸ್ಬೋದು ಇದ್ರ ಬದಲಾಗಿ. ಅಥವಾ 2-3 ಸ್ಪೂನು ಮೊಸರು ಕೂಡ ಸೇವಿಸ್ಬೋದು. ಈ ಮೊಸರಲ್ಲಿ B12 ಇರುತ್ತದೆ. ರಾತ್ರಿ ಅನ್ನನ ಉಳಿದಿರೋ ಅನ್ನನ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಉಪ್ಪು ಕೂಡ ಹಾಕೋಬಾರ್ದು, ಹಾಗೆ ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ದೇಹಕ್ಕೆ, ನಮ್ಮ ಕರುಳು ತುಂಬ ಖುಷಿ ಬರುತ್ತೆ ಈ ರೀತಿ ಆಹಾರ ಸೇವಿಸಿದ್ರೆ.
ಕಿಡ್ನಿ ಪೇಷಂಟ್ ಇರೋರು ಕೂಡ ಈ ರೀತಿ ಆಹಾರನ ಸೇವಿಸ್ಬೋದು. ಮೊಸರು ತುಂಬ ಒಳ್ಳೆಯದು, ನೀರು ಹಾಕ್ಕೋಬಾರ್ದು ಅವರು, ಮೊಸರನ್ನೇ ಸೇವಿಸ್ಕೋಬೋದು. ನೀವು ಕೂಡ ಈ ರೀತಿ ಮನೇಲಿ ಮಾಡಿ ನೋಡಿ. ತಂಗಳನ್ನದ ಮಹತ್ವ ನಿಮಗೂ ಗೊತ್ತಾಗುತ್ತದೆ. ದೇಹದಲ್ಲಿರೋ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತದೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ರಾತ್ರಿ ಉಳಿದಿರುವ ತಂಗಳನ್ನವನ್ನು ವೇಸ್ಟ್ ಮಾಡಬೇಡಿ, ಈ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಹೆಚ್ಚಿಗೆನೇ ಮಾಡ್ಕೊಳ್ಳಿ ಅನ್ನನ. ಉಳಿದಿರೋ ಅನ್ನಕ್ಕೆ ಈ ರೀತಿ ಮೊಸರು ಹಾಕ್ಕೊಂಡು ಇಕ್ಕೋದ್ರಿಂದ, ಬೆಳಗ್ಗೆ ಸೇವಿಸೋದ್ರಿಂದ ನಮ್ಮ ದೇಹ ಆರೋಗ್ಯ ಉತ್ತಮಗೊಳ್ಳುತ್ತದೆ. B12 ಸಮಸ್ಯೆಗಂತೂ ಒಂದು ಉತ್ತಮ ಔಷಧಿ ಕೂಡ ಆಗಿದೆ. ನೀವು ಟ್ರೈ ಮಾಡಿ ನೋಡಿ.